ಜೀನಿ ಸ್ಲಿಮ್ ನ ಯೂಸ್ ಮಾಡಿ 13 ಕೆಜಿ ಸಣ್ಣ ಆಗಿ, ಥೈರಾಯ್ಡ್, ಹೈ ಥೈರಾಯ್ಡ್ ಇದ್ದನ್ನ ಕಂಟ್ರೋಲ್ ತಗೊಂಬಂದು, PCOD ಇದ್ದು ಪೀರಿಯಡ್ಸ್ ಕರೆಕ್ಟ್ ಆಗದೆ ಇದನ್ನ ನಾರ್ಮಲ್ ಮಾಡ್ಕೊಂಡಿರುವಂತಹ ಇವತ್ತಿನ ನಮ್ಮ ಕ್ಲೈಂಟ್ ಯಾರು ಅಂತ ಕೇಳ್ತೀರಾ? ಬನ್ನಿ, ಅವರನ್ನೇ ಮಾತಾಡ್ಸೋಣ.
ಲೈಫಲ್ಲಿ ನಾನು ಸಣ್ಣ ಆಗೋದೇ ಇಲ್ಲ ಅನ್ಕೊಂಡಿದ್ದೆ. ನಾನು 13 ಕೆಜಿ ಸಣ್ಣ ಆಗಿದ್ದೀನಿ. ನಾನು ಫುಲ್ ಕಂಪಲ್ಸರಿ ಏನು ಡಯಟ್ ಮಾಡ್ತಾ ಇಲ್ಲ ನಾನು. ನಾನು ಫುಲ್ ಕಂಪ್ಲೀಟ್ ಆಗಿ ಮಾಡಿದ್ದೆ ಅಂದ್ರೆ ಇಷ್ಟೊತ್ತಿಗೆ 20 ಕೆಜಿ ವೆಯ್ಟ್ ಲಾಸ್ ಆಗ್ತಿದೆ ಅನ್ನೋ ತಂದಿತ್ತು. ನಂಗೆ ಥೈರಾಯ್ಡ್ ತುಂಬಾ ಹೈ ಲೆವೆಲ್ ಅಲ್ಲಿ ಇತ್ತು. ಲೈಫ್ ಟೈಮ್ ಹಿಂಗೆ ಇದ್ಬಿಡೋದ ಈ ಥೈರಾಯ್ಡ್, ಏನ್ ಮಾಡೋದು? ಡೈಲಿ ಮಾತ್ರೆ ತಗೊಳ್ತಾ ಇದ್ದೆ. ಬಟ್ ಇವಾಗ ನಾನು ಮಾತ್ರೆ ತಗೊಳ್ದೆ ಬಿಟ್ಬಿಟ್ಟಿದ್ದೀನಿ. ಪೀರಿಯಡ್ಸ್ ಎಲ್ಲ 6 ಮಂತ್ ಆದ್ರೂ ಆಗ್ತಾ ಇದ್ದಿಲ್ಲ. ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ. ಕೋಪ ಬರಲ್ಲ, ಮೇನಾಗಿ ಕೋಪ ಬರಲ್ಲ. ಥೈರಾಯ್ಡ್ ಇದ್ದವ್ರಿಗೆ ಕೋಪ ಜಾಸ್ತಿ. ಬಟ್ ನನಗೆ ಇವಾಗ ಕೋಪ ಸಖತ್ ಕಂಟ್ರೋಲ್ ಆಗಿದೆ. ಹೆಲ್ತ್ ಇಶ್ಯೂಸ್ ತುಂಬಾ ಅಂದ್ರೆ ತುಂಬಾ ಮೈ ಹಗ್ರ ಆಗಿದೆ. ಕೆಲಸ ಮಾಡೋಕೆ ಎನರ್ಜಿ ಇದೆ. ಮಗು ನೋಡ್ಕೊಳಕ್ಕೆ ಆಗ್ತಾ ಇದ್ದಿಲ್ಲ ನನ್ನ ಕೈಲಿ. ತುಂಬಾ ಸುಸ್ತಾಗೋದು, ಮಲ್ಕೊಳ್ತಾ ಇದ್ದೆ. ಸೈಡ್ ಎಫೆಕ್ಟ್ಸ್ ಮಾತ್ರ 100 ಅಲ್ಲ, 200% ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇನ್ನೂ ಫೇಸ್ ಅಲ್ಲಿ ಗ್ಲೋ ಬಂದಿದೆ ನನಗೆ. ಮೊದ್ಲಿನ ಫೇಸ್ಗೂ ಇವಾಗಿನ ಫೇಸ್ಗೂ ಸಖತ್ ಡಿಫ್ರೆನ್ಸ್ ಇದೆ.
ಸೊ ಅನುಷಾ ಅಲ್ವಾ?
ಹೌದು.
ಯಾವ ಊರು?
ನಮ್ದು ಚಿಕ್ಕನಾಯಕನಲ್ಲಿ.
ಚಿಕ್ಕನಾಯಕನಲ್ಲಿ, ಬೆಂಗಳೂರಿನಲ್ಲಿ ಇರ್ತೀರಾ?
ಬೆಂಗಳೂರಲ್ಲಿ ಇರ್ತೀವಿ.
ಜೀನಿ ಸ್ಲಿಮ್ ಜೊತೆ ಸ್ವಲ್ಪ ಡಯಟ್ ಮಾಡೋದು ವೆರಿ ಇಂಪಾರ್ಟೆಂಟ್.
ಹೌದು, ತಗೊಂಡಾಗಿಂದ ತುಂಬಾ ಲೈಟ್ ಆಗಿ ಫೀಲ್ ಮಾಡ್ತೀನಿ. ತುಂಬಾ ಕೆಲಸ ಮಾಡ್ತೀನಿ. ನಂಗೆ ತುಂಬಾ ಹೆಲ್ತಿಗಂತೂ ತುಂಬಾ ತುಂಬಾ ಒಳ್ಳೇದು. ಎಲ್ಲರೂ ತಗೊಳ್ಬೋದು. ಇನ್ನ ನನ್ನ ಫ್ರೆಂಡ್ಸಿಗೆ ಒಂದ್ ಇಬ್ಬರು ಮೂರು ಜನಕ್ಕೆ ಹೇಳಿದ್ದೀನಿ ಇದನ್ನ.
ಸೊ ಥೈರಾಯ್ಡ್ ಮತ್ತೆ PCOD ಬಗ್ಗೆ ನಮ್ಮ ಆಡಿಯನ್ಸ್ಗೆ.
ನಂಗೆ ಥೈರಾಯ್ಡ್ ತುಂಬಾ ಹೈ ಲೆವೆಲ್ ಅಲ್ಲಿ ಇತ್ತು. ಏನ್ ಮಾಡೋದಪ್ಪ ಅಂತ ಟೆನ್ಷನ್ ಐತೆ. ಲೈಫ್ ಟೈಮ್ ಹಿಂಗೆ ಇದ್ಬಿಡೋದ ಈ ಥೈರಾಯ್ಡ್, ಏನ್ ಮಾಡೋದು? ಡೈಲಿ ಮಾತ್ರೆ ತಗೊಳ್ತಾ ಇದ್ದೆ. ಬಟ್ ಇವಾಗ ನಾನು ಮಾತ್ರೆ ತಗೊಳ್ದೆ ಬಿಟ್ಬಿಟ್ಟಿದ್ದೀನಿ. ಯಾಕಂದ್ರೆ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ. ಮಂತ್ 3 ಮಂತ್ಸ್ ಹಿಂಗೆ ಆಗ್ತಾನೆ ಇದ್ದಿದ್ದಿಲ್ಲ. ನಂಗೆ ಬೇಬಿ ಪ್ಲಾನಿಂಗು ತುಂಬಾ ಕಷ್ಟ ಆಯ್ತು ನನಗೆ ಮೊದಲು. ಇವಾಗೆಲ್ಲ ಪರವಾಗಿಲ್ಲ, ಕರೆಕ್ಟಾಗಿ
ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗುತ್ತೆ ನಿಮ್ಗೆ.
ವೇಟ್ ಲಾಸು ಮಾಡ್ಬೋದು, ಹೆಲ್ತ್ ಸರಿ ಮಾಡ್ಕೋಬಹುದು, ಫೇಸ್ ಗ್ಲೋನು ಆಗುತ್ತೆ. ಮೇನ್ ಆಗಿ ಕಾರ್ಬ್ಸು, ಶುಗರ್ಸು, ಸ್ವಲ್ಪ ಜಂಕ್ಸ್ ಫುಡ್ ಇಂದ ಅವಾಯ್ಡ್ ಆಗಿರ್ಬೇಕು. ಬಜೆಟ್ ಫ್ರೆಂಡ್ಲಿ ಇದೆ.
ಹೌದು. ಸಿ, ಹೆಂಗೆ ಅಂದ್ರೆ 1539 ರೂಪಾಯಿ ನಮ್ದು 1 ಕೆಜಿ ಡಬ್ಬಕ್ಕೆ. ಆಲ್ಮೋಸ್ಟ್ ಒಂದ್ ತಿಂಗಳು ಬರುತ್ತೆ.
ನಾನು
ಎಲ್ಲೆಲ್ಲೋ ಹೋಗಿ ಖರ್ಚು ಮಾಡ್ತೀವಿ ನಾವು. ಆಕ್ಚುಲಿ ಏನೇನೋ ಮೇಲೆ ಖರ್ಚು ಮಾಡ್ತೀವಿ. ನನ್ ಹೆಲ್ತ್ ಮೇಲೆ ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನೋಡಿದ್ರಲ್ಲ, ಒಬ್ರಲ್ಲ ಇಬ್ರಲ್ಲ, ಸಾವಿರಾರು ಮಂದಿ ಜೀನಿ ಸ್ಲಿಮ್ ನ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇನ್ಯಾಕ್ ತಡ? ನೀವು ಜೀನಿ ಸ್ಲಿಮ್ ನ ತಗೊಳ್ಳಿ, ಸಣ್ಣ ಆಗಿ, ಹೆಲ್ದಿಯಾಗಿ. ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಪರ್ಸ್ನಲಿ ನಾನೇ ಬರ್ತೀನಿ.